ಹಾಯ್, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ಕೊಳ್ತಿದ್ದೀನಿ. ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಇವತ್ತು voting day. ನಮ್ಮ ಕಡೆಯಲ್ಲಿ ಅಂದರೆ ಉತ್ತರ ಕನ್ನಡದಲ್ಲಿ ಇವತ್ತು 7ನೇ ತಾರೀಕಿನ ದಿನ ವೋಟಿಂಗ್ ಇತ್ತು. ಸೊ ನಾನಿವತ್ತು ವೋಟಿಂಗ್ಗೆ ಹೋಗ್ತಾ ಇದ್ದೀನಿ. ವೋಟ್ ಮಾಡಿ ಬಂದು ಒಂದು ಸ್ಪೆಷಲ್ ಆಗಿರುವಂತಹ ಮ್ಯಾಂಗೋ ಐಸ್ ಕ್ರೀಮನ್ನು ಟ್ರೈ ಮಾಡಿದೆ. ಸೊ ಎರಡು ವೀಡಿಯೋಗಳನ್ನು ನಾನು ಇವತ್ತಿನ ವ್ಲಾಗ್ನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೀವಿನ್ನೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗಳು ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆ 7 ಗಂಟೆಯಿಂದ ನಮ್ಮೂರಲ್ಲಿ ಮತದಾನ ಶುರುವಾಗಿತ್ತು. ನಮ್ಮೂರ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ವೋಟಿಂಗ್ ಬೂತನ್ನು ಹಾಕಿದ್ರು. ಸೊ ಅಲ್ಲಿಗೆ ಹೋಗೋಣ ಅಂತ ನಾನು ಮತ್ತು ಅಪ್ಪ ಅಮ್ಮ ಮೂರು ಜನ ಮಾತಾಡ್ಕೊಂಡ್ವಿ, ಒಟ್ಟಿಗೆ ಹೋಗೋಣ ಅಂತ. ಅಮ್ಮ ಚಹಾ ಮಾಡು, ಚಹಾ ಕುಡ್ಕೊಂಡು ಹೋಗೋಣ ಅಂತ ಹೇಳಿದರು. ನಮ್ಮ ಕಡೆ ಏನೇ ಹೇಳಿ ಬಿಸಿಲು ನೆತ್ತಿ ಮೇಲಿದ್ದರೂ ಕೂಡ ಚಹಾ ಅಂತಂದರೆ ಜನ ಬಂದೇ ಬರ್ತಾರೆ. ಅದು ನಮ್ಮ ಮನೆಯಲ್ಲಿ ಅಂತಲ್ಲ, ಸುಮಾರು ನಮ್ಮ ಕಡೆಗಳಲ್ಲೇ ಹೀಗೆ ಚಹಾ ಬೇಕೇ ಬೇಕು. ಟೀಯನ್ನು ಎಷ್ಟೊತ್ತಿಗೆ ಬೇಕಾದರೂ ಮಾಡ್ಕೊಂಡು ಕುಡಿತಾ ಇರ್ತಾರೆ. ಸೊ ಹಾಗಾಗಿ ಟೀ ಮಾಡಿಕೊಂಡು ಮೂರು ಜನನೂ ಟೀ ಕುಡಿದ್ಬಿಟ್ಟು ನಾನು ಮತ್ತು ಅಮ್ಮ ನಡ್ಕೊಂಡು ಹೋದ್ವಿ. ಒಂದು 5 ನಿಮಿಷನೂ ಬೇಡ ನಮ್ಮ ಮನೆಯಿಂದ ಶಾಲೆಗೆ ಹೋಗೋದಕ್ಕೆ, ಅಷ್ಟು ಹತ್ತಿರವಾಗತ್ತೆ ಶಾಲೆ. ತುಂಬ ತಂಪಿತ್ತು ದಾರಿಯಲ್ಲಿ, ಅಂದರೆ ತೋಟದ ಮಧ್ಯದಲ್ಲಿ ಹೋಗೋದ್ರಿಂದ ತುಂಬ ತಂಪಿತ್ತು. ನಾವು ಬೆಳಗ್ಗೆ 9:30 ಸುಮಾರಿಗೆ ಹೋಗಿದ್ದರಿಂದ ಅಷ್ಟೇನು ಜನ ಇರಲಿಲ್ಲ. ಬಂದು ಹೋಗಿ ಮಾಡ್ತಾಯಿದ್ರು. ಅಂದರೆ ಹಳ್ಳಿ ಆಗಿರೋದ್ರಿಂದ ತುಂಬ ರಶ್ ಏನೂ ಇರೋದಿಲ್ಲ ಯಾವತ್ತಿಗೂ. ಇಲ್ಲಿ ಜನ ಬರ್ತಾರೆ ಹೋಗ್ತಾ ಇರ್ತಾರೆ. ತುಂಬ ದೂರದಿಂದ ಬರುವಂಥವರಿಗೆಲ್ಲ ಇಲ್ಲಿ ಗಾಡಿ ವ್ಯವಸ್ಥೆ ಕೂಡ ಮಾಡಿಕೊಟ್ಟಿದ್ರು, ದೂರದಿಂದ ಬರೋರಿಗೆಲ್ಲ ಸಮಸ್ಯೆ ಆಗಬಾರ್ದು ಅಂತ. ಹಾಗೇ ಹೊರಗಡೆ ಇದ್ದಂತಹವರು, ಬೆಂಗಳೂರಲ್ಲಿ ಬೇರೆ ಬೇರೆ ಕಡೆ ಇದ್ದಂಥವ್ರು ಕೂಡ ಈ ವೋಟ್ ಹಾಕೋದಕ್ಕೋಸ್ಕರ ಮತದಾನ ಮಾಡೋ ಒಂದು ಸಲುವಾಗಿ ತುಂಬ ದೂರದಿಂದೆಲ್ಲ ಬಂದಿದ್ದರು ಊರಿಗೆ. ಅವರನ್ನೆಲ್ಲ ಒಂದಷ್ಟು ಜನ ಸಿಕ್ಕಿದ್ರು ಅವರಲ್ಲಿ, ಅವರನ್ನೆಲ್ಲ ಮಾತಾಡಿಸ್ಕೊಂಡು ಒಂದಷ್ಟು ಸೆಲ್ಫಿಗಳನ್ನು ತಗೊಂಡು ಅಲ್ಲಿಂದ ಬರುವಷ್ಟೊತ್ತಿಗೆ ಮತ್ತು 1 ಗಂಟೆಗಳ ಕಾಲ ಕಳೆದೋಗಿತ್ತು. ನಮ್ಮ ಮನೆಯಿಂದ ಶಾಲೆ 5 ನಿಮಿಷದ ದೂರದಲ್ಲಿದ್ದರೂ ಕೂಡ ಅಲ್ಲಿ ಹೋದ್ಮೇಲೆ ಸ್ವಲ್ಪ ತಡ ಆಯಿತು. ಅಲ್ಲೆಲ್ಲರ ಜೊತೆ ಮಾತಾಡಿಕೊಂಡು ಬರುವಷ್ಟೊತ್ತಿಗೆ ಸ್ವಲ್ಪ ಬಿಸಿಲು ತುಂಬ ಏರಿಬಿಟ್ಟಿತ್ತು. ಹಾಗೆ ಮಾವಿನ ಹಣ್ಣು ಹಣ್ಣಾಗಿತ್ತು. ನಮ್ಮ ಮನೇಲಿ ಆಗಿದ್ದಲ್ಲ, ಯಾರೋ ತಂದು ಕೊಟ್ಟಿದ್ದರು ಮಾವಿನಕಾಯಿಯನ್ನು, ಅದು ಹಣ್ಣಾಗಿತ್ತು. ಹಣ್ಣಾಗಿದೆಯಲ್ಲ ಮಾವಿನ ಹಣ್ಣು ಅಂತ ಅಮ್ಮ ಹೇಳಿದಾಗ, ಮಾವಿನ ಹಣ್ಣಿನ ಐಸ್ ಕ್ರೀಮನ್ನು ಟ್ರೈ ಮಾಡೋಣ, ಚೆನ್ನಾಗಿರತ್ತೆ ಈ ಬೇಸಿಗೆಯಲ್ಲಿ ತಿನ್ನೋದಕ್ಕೆ ಅಂತ ನಾನು ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೆ.
ಈ ಐಸ್ ಕ್ರೀಮ್ ಮಾಡೋದಕ್ಕೆ ನಾನಿಲ್ಲಿ ಹಾಲು ಮತ್ತು ಹಾಲಿನ ಪೌಡರನ್ನ ಬಳಸ್ತಾ ಇದ್ದೀನಿ. ಜೊತೆಗೆ ಸಕ್ಕರೆ, ಮಾವಿನ ಹಣ್ಣಿನ ಪಲ್ಪು ಮತ್ತು ಒಂದು ಸ್ವಲ್ಪ ಕಸ್ಟರ್ಡ್ ಪೌಡರ್ ಇದ್ದರೆ ಚೆನ್ನಾಗಿತ್ತು ಅಂತ ಅಂದ್ಕೊಳ್ತಾ ಕಾರ್ನ್ಫ್ಲೋರ್ನ ಬಳಸ್ತಾ ಇದ್ದೀನಿ. ಕಸ್ಟರ್ಡ್ ಪೌಡರ್ ಇಲ್ಲವಾಗಿತ್ತು, ಹಾಗಾಗಿ ಕಾರ್ನ್ಫ್ಲೋರ್ ಆದರೂ ನಡೆಯುತ್ತೆ ಅಂತ ಕಾರ್ನ್ಫ್ಲೋರನ್ನು ಬಳಸ್ಕೊಂಡು ಐಸ್ ಕ್ರೀಮನ್ನು ಮಾಡ್ತಾಯಿದ್ದೀನಿ. ಈ ಐಸ್ ಕ್ರೀಮ್ ತುಂಬಾ ರುಚಿಯಾಗಿರುತ್ತೆ. ಒಂದು ಮಾವಿನ ಹಣ್ಣನ್ನು ತಗೊಳ್ತಾ ಇದ್ದೀನಿ. ಒಂದು ಮಾವಿನ ಹಣ್ಣಿಗೆ ಒಂದು ಲೋಟದಷ್ಟು ಹಾಲನ್ನು ತೊಗೊಂಡಿದ್ದೀನಿ. ಇದಕ್ಕೆ ಜಾಸ್ತಿನೂ ಹಾಲು ತೊಗೋಬಹುದು, ಯಾಕಂದರೆ ಮಾವಿನ ಹಣ್ಣಿನ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಜಾಸ್ತಿ ಕ್ವಾಂಟಿಟಿಯಲ್ಲಿ ಕೂಡ ಈ ಐಸ್ ಕ್ರೀಮನ್ನು ಮಾಡ್ಕೋಬಹುದು. ಒಂದೇ ಮಾವಿನ ಹಣ್ಣಿದ್ರೂ ಕೂಡ ಒಂದು ಅರ್ಧ ಲೀಟರ್ನಷ್ಟು, ಮುಕ್ಕಾಲು ಲೀಟರ್ನಷ್ಟು ಹಾಲಿಗೆ ಕೂಡ ಮಾಡ್ಕೋಬಹುದು, ಚೆನ್ನಾಗಿ ಬರುತ್ತೆ. ನಾನು ಮುಂಚೆ ಟ್ರೈ ಮಾಡಿದ್ದೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಇವತ್ತಿಗೆ ನಾನು ಸ್ವಲ್ಪ ಕಡಿಮೆ ಮಾಡ್ಕೊಳ್ತಾ ಇದ್ದೀನಿ, ಯಾಕಂದರೆ ತಿನ್ನೋರು ಜಾಸ್ತಿ ಇಲ್ಲ ನಮ್ಮ ಮನೆಯಲ್ಲಿ. ನಾನು ಮತ್ತು ಅಮ್ಮ ಇಬ್ಬರೇ ಐಸ್ ಕ್ರೀಮ್ ತಿನ್ನೋರು. ಅಪ್ಪ ಅಷ್ಟೊಂದೇನು ಇಷ್ಟಪಡಲ್ಲ, ಆದರೂ ತಿಂತಾರೆ, ಒನ್ ಟೈಮ್ ತಿಂತಾರೆ, ಜಾಸ್ತಿ ಅಷ್ಟೇನು ಇಷ್ಟಪಡಲ್ಲ ಅಂತ ಸ್ವಲ್ಪ ಕಡಿಮೆನೇ ಮಾಡ್ಕೊಳ್ತಾ ಇದ್ದೆ. ಮೊದಲಿಗೆ ಹಾಲನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಅದು ಒಂದು ಕುದಿ ಬಂದ ನಂತರ ಅದಕ್ಕೆ ಸಕ್ಕರೆನ ಹಾಕ್ಕೋಬೇಕು. ಸಕ್ಕರೆ ಹಾಕ್ಕೋಬೇಕಿದ್ರೆ ನಮಗೆ ಟೇಸ್ಟ್ ಹೇಗೆ ಬೇಕು ಹಾಗೆ, ಅಂದರೆ ಸ್ವಲ್ಪ ಸಿಹಿ ಕಡಿಮೆ ಬೇಕು ಅಂದರೆ ಸ್ವಲ್ಪ ಕಡಿಮೆ ಮಾಡ್ಕೋಬಹುದು. ಮತ್ತು ಇಲ್ಲಿ ಹಾಲಿನ ಪೌಡರ್ ಕೂಡ ಯೂಸ್ ಮಾಡ್ತಾ ಇರೋದ್ರಿಂದ ತುಂಬ ಏನು ಶುಗರ್ ಬೇಕಾಗೋದಿಲ್ಲ, ಅದರಲ್ಲೂ ಕೂಡ ಶುಗರ್ ಇರುತ್ತೆ. ಹಾಗೆ ಮಾವಿನ ಹಣ್ಣು ಕೂಡ ಸಿಹಿ ಇರುತ್ತೆ. ಹಾಗಾಗಿ ಮಾವಿನ ಹಣ್ಣು ಎಷ್ಟು ಸಿಹಿ ಇದೆ ಎಲ್ಲವನ್ನು ನೋಡಿಕೊಂಡು ಸಕ್ಕರೆಯನ್ನು ತಗೋಬೇಕು. ಮೊದಲು ಹಾಲು ಕಾಯಿಸ್ಕೊಂಡು ಆಮೇಲೆ ಸಕ್ಕರೆ ಹಾಕಿ ಸ್ವಲ್ಪ ಹಾಲು ಒಂದೆರಡು ಕುದಿ ಬಂದ ನಂತರ ಅದಕ್ಕೆ ಸ್ವಲ್ಪ ಹಾಲಿನ ಪೌಡರ್ನ ಬೇರೆ ಹಾಲಿನಲ್ಲಿ ನೆನೆಸಿಟ್ಕೊಂಡಿದ್ದೆ. ಅಂದರೆ ಕರಡಿ ಇಟ್ಕೋಬೇಕು, ಇಲ್ಲ ಅಂತಂದರೆ ಅದು ಒಂದೇ ಬಾರಿಗೆ ಹಾಲಿಗೆ ಹಾಕಿಬಿಟ್ರೆ ಗಂಟಾಗಿಬಿಡತ್ತೆ. ಹಾಗಾಗಿ ಬೇರೆ ಒಂದು ಹಾಲಲ್ಲಿ ಮಿಕ್ಸ್ ಮಾಡಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡೆ. ಆನಂತರ ತಣ್ಣಗಿನ ಹಾಲಿನಲ್ಲಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದ ಕಾರ್ನ್ಫ್ಲೋರನ್ನು ಕೂಡ ಅದಕ್ಕೆ ಹಾಕ್ಕೊಂಡೆ. ಕಾರ್ನ್ಫ್ಲೋರ್ ಹಾಕ್ಕೋಬೇಕಾದ್ರೆ ಸ್ವಲ್ಪ ನೋಡ್ಕೋಬೇಕು, ಯಾಕಂದರೆ ಅದು ಬೇಗ ಗಂಟಾಗ್ಬಿಡತ್ತೆ. ಹಾಗಾಗಿ ನಿಧಾನವಾಗಿ ಹಾಕ್ತಾ ತಿರುಗಿಸ್ತಾ ಇರಬೇಕು. ಮತ್ತು ಕಾರ್ನ್ಫ್ಲೋರ್ನ ಹಾಕಿದ ಮೇಲೆ ಕೈ ಬಿಡೋ ಹಾಗಿಲ್ಲ, ತಿರುಗಿಸ್ತಾನೆ ಇರಬೇಕು, ಯಾಕಂದರೆ ಬೇಗ ದಪ್ಪ ಆಗಿಬಿಡತ್ತೆ ಇದು. ಸ್ವಲ್ಪ ದಪ್ಪ ಆದ ನಂತರ ಒಂಚೂರು ಕ್ರೀಮಿ ಟೆಕ್ಸ್ಚರ್ ಬರ್ತಾ ಇರುವಾಗ ಮಾವಿನ ಹಣ್ಣನ್ನು ರುಬ್ಕೊಂಡು ಹಾಕ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಮಾವಿನ ಹಣ್ಣು ಗಟ್ಟಿ ಇತ್ತು, ಹಾಗಾಗಿ. ಇಲ್ಲ ಅಂತಂದರೆ ಮಾವಿನ ಹಣ್ಣನ್ನು ಬೀಟ್ ಮಾಡಿ ಬೇಕಿದ್ದರೂ ಹಾಕ್ಕೋಬೋದು, ಅದು ಕೂಡ ಚೆನ್ನಾಗಿ ಬರುತ್ತೆ. ನಾನು ಮಿಕ್ಸಿಯಲ್ಲಿ ಒಂದು ರೌಂಡ್ ರುಬ್ಕೊಂಡು ಅದನ್ನು ಹಾಕ್ಕೊಂಡು ಈಗ ಎಲ್ಲದನ್ನು ಸೇರಿಸಿ ಕಾಯಿಸ್ಕೊತಾ ಇದ್ದೀನಿ. ನೋಡಿ, ತುಂಬ ಚೆನ್ನಾಗಿ ಬರ್ತಾ ಇದೆ. ಕಲರಂತೂ ತುಂಬಾ ಚೆನ್ನಾಗಿ ಬರ್ತಿದೆ. ಸೇಮ್ ಟು ಸೇಮ್ ಅಂಗಡಿಯಲ್ಲಿ ಮ್ಯಾಂಗೋ ಐಸ್ ಕ್ರೀಮ್ ಹೇಗಿರುತ್ತೋ ಅದೇ ರೀತಿಯಾಗಿ ಬರುತ್ತೆ. ನಾವು ಮಾಡಿಕೊಂಡ್ರು ಕೂಡ ಮನೆಯಲ್ಲೂ ಮಾಡ್ಕೋಬೋದು. ಇದಕ್ಕೆ ಐಸ್ ಕ್ರೀಮ್ ಮಾಡೋದಕ್ಕೆ ಅಂತ ಕ್ರೀಮ್ ಸಿಗುತ್ತೆ, ಹಾಗೆ ಕಂಡೆನ್ಸ್ ಮಿಲ್ಕ್ನ ಯೂಸ್ ಮಾಡ್ತಾರೆ. ಅದು ಯಾವುದು ಇಲ್ಲದೇನು ನಾವು ಹಾಲು ಮತ್ತು ಹಾಲಿನ ಪೌಡರ್ ಹಾಗೆ ಕಸ್ಟರ್ಡ್ ಪೌಡರ್ ಅಥವಾ ಕಾರ್ನ್ ಫ್ಲೋರ್ನ ಯೂಸ್ ಮಾಡಿಕೊಂಡು ಈ ರೀತಿಯಾಗಿ ಒಳ್ಳೆಯ ಐಸ್ ಕ್ರೀಮನ್ನು ಮನೆಯಲ್ಲೇ ಮಾಡ್ಕೊಂಡು ತಿನ್ನಬಹುದು. ನಾವೇ ಯಾವುದೇ ರೀತಿಯಾದಂತಹ ಕೆಮಿಕಲ್ಸ್ ಹಾಕದೇ ಒಂದು ಶುದ್ಧವಾಗಿರುವಂತಹ ಐಸ್ ಕ್ರೀಮನ್ನು ಮಾಡ್ಕೊಂಡು ತಿಂದರೆ ನಮಗೂ ಮಾಡಿದಂತಹ ಖುಷಿ ಆಗುತ್ತೆ ಅಲ್ವಾ? ಹಾಗಾಗಿ ನಾನು ಇಲ್ಲಿ ಮಾಡ್ತಾ ಇದ್ದೀನಿ. ಈ ರೀತಿ ಮಾವಿನ ಹಣ್ಣು ಪೂರ್ತಿಯಾಗಿ ಹಾಲಲ್ಲಿ ಬೆಂದ ನಂತರ ಅದನ್ನು ತಣ್ಣಗಾಗೋದಕ್ಕೆ ಬಿಡಬೇಕು. ಪೂರ್ತಿಯಾಗಿ ತಣ್ಣಗಾದ ನಂತರ ಇದನ್ನು ಮತ್ತೊಮ್ಮೆ ಮಿಕ್ಸಿಯಲ್ಲಿ ಹಾಕಿ ರುಬ್ಕೋಬೇಕು. ಈ ಸಮಯದಲ್ಲಿ ಬೀಟರ್ ಇದ್ದರೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಇದು. ಅಂದರೆ ಎಲ್ಲವೂ ಕೂಡ ಕ್ರೀಮಿ ಟೆಕ್ಸ್ಚರ್ನಲ್ಲಿ ಬರೋದ್ರಿಂದ ಅದನ್ನು ಬೀಟ್ ಮಾಡಿದ್ರೆ ಇನ್ನಷ್ಟು ಸಾಫ್ಟಾಗಿ ಇನ್ನಷ್ಟು ಚೆನ್ನಾಗಿ ಬರುತ್ತೆ. ಇಲ್ಲ ಅಂತಂದರೆ ಮಿಕ್ಸಿಯಲ್ಲೂ ಕೂಡ ಮಾಡ್ಕೋಬಹುದು. ನಾನು ಯಾವಾಗಲೂ ಮಿಕ್ಸಿಯಲ್ಲೇ ಮಾಡ್ಕೋತೀನಿ. ಮಿಕ್ಸರ್ನಲ್ಲಿ ಹಾಕಿ ಚೆನ್ನಾಗಿ ಇದನ್ನು ರುಬ್ಕೊಂಡು ನೋಡಿ ಈ ರೀತಿಯಾದಂತಹ ಟೆಕ್ಸ್ಚರ್ ಬಂದಿದೆ. ಎಷ್ಟು ಕ್ರೀಮಿಯಾಗಿ ಕಾಣಿಸ್ತಾ ಇದೆ ಅಲ್ವಾ? ಹಾಗೆ ತುಂಬ ಕಲರ್ ಕೂಡ ಬಂದಿದೆ ಅದಕ್ಕೆ. ಮಾವಿನ ಹಣ್ಣಿನ ಒರಿಜಿನಲ್ ಕಲರ್ ಇದಕ್ಕೆ ಬಂದಿದೆ. ಈ ರೀತಿಯಾಗಿ ಇದು ಬಂದ ನಂತರ ಇದನ್ನು ಡಬ್ಬಗಳಲ್ಲಿ ಹಾಕಿಬಿಟ್ಟು ಹಾಗೆ ಅದನ್ನು ಫ್ರೀಝರ್ನಲ್ಲಿ ಇಡಬೇಕು. ನಾನು ಪುಟ್ಟ ಪುಟ್ಟ ಡಬ್ಬಿಗಳಲ್ಲಿ ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಒಂದೇ ಬಾರಿಗೆ ಇದು ಖಾಲಿ ಆಗೋದಿಲ್ಲ. ಹಾಗಾಗಿ 2 ಬಾರಿ ಅಥವಾ 3 ಬಾರಿ ತಿನ್ನೋದಕ್ಕಾಗತ್ತೆ ಅಂತ ಪುಟ್ಟ ಪುಟ್ಟ ಡಬ್ಬಿಗಳಲ್ಲಿ ಬೇರೆ ಬೇರೆಯಾಗಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಳ್ಳುವಾಗ ಒಂದೆರಡು ಸಲ ಟ್ಯಾಪ್ ಮಾಡ್ಕೋಬೇಕು ಡಬ್ಬಿಗಳಲ್ಲಿ, ಯಾಕಂದರೆ ಯಾವುದೇ ರೀತಿಯಾದಂತಹ ಏರ್ ಬಬಲ್ಸ್ಗಳು ಇದರಲ್ಲಿ ಇರಬಾರ್ದು, ಇದ್ದರೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ನಾನಿಲ್ಲಿ ಸ್ವಲ್ಪ ಗೋಡಂಬಿ ಮತ್ತು ಶೇಂಗಾ ಬೀಜವನ್ನು ಹುರಿದಿಟ್ಕೊಂಡು ಅದನ್ನು ಎರಡೆರಡು ಭಾಗ ಮಾಡಿ ಹಾಕಿದ್ದೆ. ನೀವು ಬೇಕಿದ್ದರೆ ಇಲ್ಲಿ ಪಿಸ್ತಾ, ಬಾದಾಮ್, ಟೂಟಿ ಫ್ರೂಟಿ ಇವುಗಳನ್ನೆಲ್ಲ ಬಳಸಬಹುದು. ಅವುಗಳು ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಯಾವುದು ಸ್ಟಾಕ್ ಇರಲಿಲ್ಲ, ಹಾಗಾಗಿ ನಾನು ಏನಿದೆಯೋ ಅದನ್ನು ಬಳಸ್ಕೊಂಡು ಐಸ್ ಕ್ರೀಮನ್ನು ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ ಐಸ್ ಕ್ರೀಮ್. ಟೇಸ್ಟ್ ಕೂಡ ಪಕ್ಕಾ ಅಂಗಡಿಯಲ್ಲಿ ಸಿಗುವಂತಹ ಟೇಸ್ಟೇ ಬಂದಿದೆ. ಅದೇ ರೀತಿ ಒಂದು ಟೆಕ್ಸ್ಚರ್ ಕೂಡ ಸ್ಮೂತಾಗಿ ತುಂಬಾ ಚೆನ್ನಾಗಿ ಬಂದಿದೆ. ನೀವು ಕೂಡ ಮನೆಯಲ್ಲಿ ಇದನ್ನು ಖಂಡಿತವಾಗಲೂ ಟ್ರೈ ಮಾಡಿ. ಈಗಂತೂ ಮಾವಿನ ಹಣ್ಣಿನ ಸೀಸನ್, ಮಾವಿನ ಹಣ್ಣುಗಳು ಸಿಕ್ಕೇ ಸಿಗುತ್ತೆ. ಒಂದೇ ಒಂದು ಮಾವಿನ ಹಣ್ಣು ಇದ್ದರೂ ಸಾಕು, ಒಂದು 4ರಿಂದ 5 ಜನ ತಿನ್ನುವಷ್ಟು ಐಸ್ ಕ್ರೀಮನ್ನು ಮಾಡ್ಕೋಬಹುದು. ತುಂಬಾ ಚೆನ್ನಾಗಿ ಬಂದಿದೆ ಇದಂತೂ. ನೀವು ಕೂಡ ಮನೆಯಲ್ಲಿ ಇದನ್ನು ಟ್ರೈ ಮಾಡಿ ಅಂತ ಹೇಳ್ತಾ, ಹಾಗೆ ಎಲ್ಲರೂ ಓಟ್ ಹಾಕಿ ಬಂದ್ರಿ ಅಲ್ವಾ? ಎಲ್ಲರೂ ಓಟ್ ಹಾಕಿರ್ತೀರಿ ಅಂತ ಭಾವಿಸ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ನಿಮಗೆ ಈ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನೀವು ಒಂದು ಉತ್ತಮವಾದಂತಹ ವಿಡಿಯೋದ ಜೊತೆಗೆ ಮತ್ತೆ ನಿಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿವರೆಗೂ ನಮಸ್ಕಾರ.